ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಬರ್ರಿ ಇವತ್ತಿನ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ನೋಡ್ಬೋದು, ಹಿಂದಿನ ದಿವಸ ಹಿಟ್ಟು ರುಬ್ಬಿಟ್ಟಿದ್ನಲ್ಲ, ಅದೆಲ್ಲ ಚೆನ್ನಾಗಿ ಹುದಿಗೆ ಬಂದಿತ್ತು, ಹದವಾಗಿ ಬಂದಿತ್ತು ಫ್ರೆಂಡ್ಸ್. ಈಗ ನೋಡ್ಬೋದು, ಒಂದು ಪಾತ್ರೆಗೆ ಸ್ವಲ್ಪ ತಕ್ಕೊಳಕತ್ತೀನಿ, ಯಾಕಂದರೆ ಇಡ್ಲಿ ಮಾಡಬೇಕು. ಇಡ್ಲಿಗೆ ಎಷ್ಟು ಬೇಕೋ ಅಷ್ಟು ತಕ್ಕೊಂಡು ಮಿಕ್ಕಿದ್ದ ಅದ ಬಾಕ್ಸಲ್ಲೇ ಇಟ್ಟಿದ್ದೀನಿ. ಈಗ ನೋಡ್ಬೋದು, ನಾನು ಉಪ್ಪನ್ನು ಹಾಕ್ಕೊಳಕತ್ತೀನಿ ರುಚಿಗೆ ತಕ್ಕಷ್ಟು ಒಂದು ಎರಡು ಸ್ಪೂನಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ಬೋದು ಫ್ರೆಂಡ್ಸ್. ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಮೇಲೆ ಈಗ ನಾನು ಒಂದು ಎರಡು ಚಿಟಿಕೆಯಷ್ಟು ಮಾತ್ರ ಸೋಡಾ ಪುಡಿ ಹಾಕ್ತೀನಿ. ಸೋಡಾ ಪುಡಿನೂ ಕೂಡ ಜಾಸ್ತಿ ಹಾಕಕ್ಕೆ ಹಾಕಂಗಿಲ್ಲ. ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಹಂಗೆ ಮಾಡಿದ್ರೂ ಚೆನ್ನಾಗಿ ಬರ್ತವೆ. ಈಗ ಹಿಟ್ಟು ಮಿಕ್ಕಿತ್ತು ನೋಡಿರಿ, ಅದನ್ನು ಫ್ರಿಜ್ನಾಗ ಇಡಾಕತ್ತೀನಿ. ಹಾಗೆ ಸೋಡಾ ಪುಡಿನೂ ಕೂಡ ತೊಗೊಳಕತ್ತಿದ್ದೆ. ಬರ್ರಿ ಈಗ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಇಲ್ಲಿ ನೋಡ್ಬೋದು, ಮಸಾಲೆ ಡಬ್ಬಿ ನಾನು ಮೊನ್ನೆ ಮೀಶೋದೊಳಗೆ ತರಿಸಿದ್ದು ನೋಡಿರಿ. ಅದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಕ್ವಾಲಿಟಿನೂ ಇಷ್ಟ ಆಗಲಿಲ್ಲ, ಆಮೇಲೆ ಅದ್ರ ಸೈಜನ್ನು ಕೂಡ ಇಷ್ಟ ಆಗಲಿಲ್ಲ. ಅದಕ್ಕೆ ನಾನು ರಿಟರ್ನ್ ಮಾಡಿದೆ. ಆಮೇಲೆ ಡ್ರೆಸ್ಸನ್ನು ಕೂಡ ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ, ಡ್ರೆಸ್ಸನ್ನು ರಿಟರ್ನ್ ಮಾಡಿದೆ ಫ್ರೆಂಡ್ಸ್. ಇದು ಕಟ್ಟಿಂಗ್ ಬೋರ್ಡ್ ಮಾತ್ರ ಇಟ್ಕೊಂಡೆ. ಈಗ ನೋಡಿರಿ, ಉದ್ದಿನ ಬ್ಯಾಳೆ, ಕಡ್ಲೆಬ್ಯಾಳೆ, ಜೀರಿಗೆ, ಸಾಸಿವೆ, ಏಲಕ್ಕಿ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಎಲ್ಲ ಬಾಕ್ಸಿಗೆ ಹಾಕಿ ಇಟ್ಕೊಳಕತ್ತೀನಿ. ಇಲ್ಲಿ ನೋಡ್ಬೋದು, ನಾನು ಹೆಸರು ಬ್ಯಾಳೆ ಮತ್ತು ತೊಗರಿ ಬ್ಯಾಳೆ ಒಂದೊಂದು ಮುಟ್ಟಿಗೆ ಅಷ್ಟು ಅಥವಾ ಒಂದು ಟೇಬಲ್ ಸ್ಪೂನಷ್ಟು ತೊಗೊಂಡೀನಿ. ಈಗ ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ, ಒಂದು ಎರಡು ಸಲ ವಾಶ್ ಮಾಡಬೇಕು. ತೊಗರಿ ಬ್ಯಾಳೆ ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಮು ಹೆಸರು ಬ್ಯಾಳೆ ಹಾಕಿ ನಾವು ಈಗ ನಾನು ಶೇರ್ ಮಾಡ್ಕೊತಾ ಇರೋದು ಇಡ್ಲಿಗೆ ಸಾಂಬಾರು ಮಾಡಬೇಕಲ್ಲ, ಹಾಗಾಗಿ ರೆಡಿ ಮಾಡ್ಕೊತಾ ಇದ್ದೆ. ಇಡ್ಲಿ ಸಾಂಬಾರು ರೆಸಿಪಿನೂ ಕೂಡ ಶೇರ್ ಮಾಡ್ಕೊಂಡೀನಿ ನೋಡಿರಿ. ಕಂಟಿನ್ಯೂ ಆಗಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿರಿ, ಈಗ ಒಂದು ಸ್ವಲ್ಪ ನೀರನ್ನು ಹಾಕಿ ನಾನು ಕುಕ್ಕರ್ನಾಗ ಬ್ಯಾಳೆ ಕುದಿಯೋಕ್ಕಿಟ್ಟೆ. ಇಲ್ಲಿ ನೋಡ್ಬೋದು, ನಮ್ಮ ಮನೆಯವ್ರು ಹೆಲ್ಪ್ ಮಾಡಾಕತ್ತಾರ, ಪಾತ್ರೆ ಎಲ್ಲ ತೊಳೆದು ಕೊಡಕತ್ತಾರ. ರಾತ್ರಿ ಅಕ್ಕಿ ರುಬ್ಬಿದ್ದು ಮತ್ತು ನೆನೆ ಹಾಕಿದ್ದು ಮತ್ತು ಊಟದ್ದು ಅಡುಗೆದು ಎಲ್ಲನೂ ತೊಳೆದು ಕೊಡಕತ್ತಾರ. ನಾನು ಬ್ಯಾಳೆ ಕುದಿಯೋಕೆ ಇಟ್ಬಿಟ್ಟು ಈಗ ಇಡ್ಲಿ ಪಾತ್ರೆ ಒಂದು ಹದಿನೈದು ದಿವ್ಸಕ್ಕೊಂದ್ಸಲ ಇಡ್ಲಿ ಮಾಡೋದ್ರಿಂದ ಇಡ್ಲಿ ಪಾತ್ರೆ ಸ್ವಲ್ಪ ಧೂಳಾಗಿರ್ತೈತೆ. ಹಾಗಾಗಿ ಮ್ಯಾಗಿಂದು ಮತ್ತು ಅದೊಂದು ದೊಡ್ಡದು ನೀರು ಹಾಕಿಡ್ತೀವಿ ನೋಡಿರಿ ಪಾತ್ರೆ, ಅದನ್ನು ತೊಳ್ಕೊತೀನಿ. ಮುಚ್ಚಳನೂ ಕೂಡ ತೊಳೆದಿರ್ತೀನಿ, ಮುಚ್ಚಳನೂ ಧೂಳಾಗಿಬಿಟ್ಟಿರ್ತೈತಿ ಅದಕ್ಕೆ. ಈಗ ನೋಡಿರಿ, ಇಡ್ಲಿ ಪಾತ್ರೆಗೆ ನಾನು ಒಂದು ಎರಡು ಗ್ಲಾಸ್ ಅಷ್ಟು ನೀರನ್ನು ಹಾಕಿ ಅದನ್ನು ಬಿಸಿಗಿಡಾಕತ್ತೀನಿ. ಎಲ್ಲ ಪಾತ್ರೆನೂ ತೊಳೆದು ಕೊಡ್ತಾರೆ ಅಂತ ಹೇಳ್ಬಿಟ್ಟು ನನಗೆ ಎಷ್ಟೊಂದು ಹೆಲ್ಪ್ ಆಗುತ್ತೆ ಬೆಳಿಗ್ಗೆ. ಆಮೇಲೆ ರಾತ್ರಿ ನನಗೆ ಪಾತ್ರೆ ತೊಳೆದು ಇಡೋಕ್ಕಂತೂ ಆಗೋದಿಲ್ಲ ಫ್ರೆಂಡ್ಸು. ಪ್ರತಿ ಸಲ ವೀಡಿಯೋದಾಗ ಹೇಳಿರ್ತೀನಿ, ಯಾಕಂದ್ರೆ ನನಗೆ ಸುಸ್ತಾಗ್ಬಿಟ್ಟಿರ್ತೈತಿ. ನಮ್ಮ ನವ್ಯನ ಇಡೀ ದಿನ ನೋಡ್ಕೊತೀನಿ ನೋಡಿರಿ. ಒಂದು ದಿನದ ಕಥೆಯಲ್ಲಿ ನೋಡಿರಿ, ಇದು ಹುಟ್ಟಿದಾಗಿನಿಂದ ಇಲ್ಲಿವರೆಗೂ ಕೂಡ ನಾನು ಆಕೆಗೆ ಆಕೆ ಸೇವೆ ಮಾಡ್ಕೊತನೇ ಬಂದೀನಿ.
ಹೇಳಿದ್ರೆ ನನಗೆ ಕಷ್ಟ ಆಗುತ್ತೆ ಹೇಳೋಕೆ. ಆಕೆ ಸೇವೆ ಮಾಡ್ಕೊತ ಬಂದೀನಿ. ಸಾಯಂಕಾಲ ಎಲ್ಲ ಕೆಲಸ ಮುಗಿಸಿ ಊಟ ಮಾಡಿದ ತಕ್ಷಣ ನಾನು ಯಾವಾಗ ಮಲ್ಕೊಂಡೇನಪ್ಪ ಅನಿಸುತ್ತೆ. ಆದ್ರೂ ನಿದ್ದೆ ಬಂದಿರ್ತೈತಿ. ಮಧ್ಯಾಹ್ನ ಮಕ್ಕೊಬೇಕು ಅನಿಸುತ್ತೆ, ಬಟ್ ನಿದ್ದೆ ಬರಲ್ಲ. ಮಧ್ಯಾಹ್ನ ವಿಡಿಯೋ ಎಡಿಟ್ ಮಾಡಬೇಕು, ನಾಳೆಗೆ ವಿಡಿಯೋ ರೆಡಿ ಮಾಡ್ಕೋಬೇಕು ಅನ್ನೋ ಟೆನ್ಷನ್, ಬೆ ಮಧ್ಯಾಹ್ನ ನಿದ್ದೆ ಬರೋಂಗಿಲ್ಲ. ಏನಾದರೂ ಒಂದು ಮಾಡಬೇಕಲ್ಲ, ಮನೆ ಖಾಲಿ ಕೂತ್ಕೊಂಡು ಏನು ಮಾಡೋದು ಅನ್ನೋದು ಒಂದು ಛಲ. ಹಾಗಾಗಿ ರಾತ್ರಿ ಎಲ್ಲ ಮುಗಿದ ತಕ್ಷಣ ನನಗೆ ನಿದ್ದೆ ಬಂದುಬಿಡುತ್ತೆ. ಆದ್ರೂ ನಿದ್ದೆ ಮಾಡಲ್ಲ. ಮತ್ತು ನಾಳೆಗೆ ವಿಡಿಯೋ ಹಾಕಿರ್ತೀನಿ ಮಧ್ಯಾಹ್ನ, ಅದಕ್ಕೆಲ್ಲ ಟೈಟಲು, ಡಿಸ್ಕ್ರಿಪ್ಷನ್ನು, ಟ್ಯಾಗ್ಸು ಈ ಥರ ಎಲ್ಲ ರೆಡಿ ಮಾಡಿ ಮಕ್ಕೊಳೋರ್ಗಿನ ಮತ್ತು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ಬಿಡ್ತೈತಿ. ಒಂದೊಂದು ದಿನ ಅಂತೂ ನಿದ್ದೆ ಬಂತಂದ್ರೆ ಮಲ್ಕೊಂಬಿಡ್ತೀನಿ, ಮರುದಿನ ಮಾಡ್ಕೊಂಡ್ರೆ ಆಯ್ತು ಬಿಡು ಅಂತ ಹೇಳ್ಬಿಟ್ಟು. ಹಾಗಾಗಿ ಪಾತ್ರೆ ತೊಳೆಯೋಕ್ಕಾಗಲ್ಲ. ಮರುದಿನ ನಮ್ಮ ಮನೆಯವ್ರಂತೂ ಹೆಂಗಾದ್ರೂ ಮಾಡಿ ಕೊಟ್ಟ ಕೊಡ್ತಾರೆ ಅವರು. ನನ್ನ ಜೊತೆಗೆ ಎದ್ದೇಳಲ್ಲ, ಒಂದು ತಾಸು ಲೇಟಾಗಿ ಎದ್ದೇಳ್ತಾರೆ. ನಾನು ಒಂದು ತಾಸು ಎದ್ದು ವಾಕಿಂಗು ಅದನ್ನೆಲ್ಲ ಮಾಡ್ತೀನಿ ನೋಡಿರಿ, ಹಾಗಾಗಿ ಲೇಟ್ ಆಗುತ್ತೆ ನನಗೆ. ಬರ್ರಿ ಈಗ ನಾನು ರೆಸಿಪಿನ ಶೇರ್ ಮಾಡ್ಕೊತೀನಿ, ಆಮೇಲೆ ಮುಂದಿಂದೆಲ್ಲ ಶೇ ಹೇಳ್ತೀನಿ. ಈಗ ನೋಡಿರಿ, ಒಂದು ಕಡಾಳ್ಗಿಗೆ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದೂವರೆ ಸ್ಪೂನಷ್ಟು ಉದ್ದಿನ ಬ್ಯಾಳೆ, ಒಂದೂವರೆ ಸ್ಪೂನಷ್ಟು ಕಡ್ಲೆ ಬ್ಯಾಳಿನ ಹಾಕ್ಕೊಂಡೀನಿ. ಎರಡು ಸಲ ತೋರಿಸ್ತಾ ಇದ್ದೀನಿ ನೋಡ್ಬೋದು. ಒಂದೂವರೆ ಒಂದೂವರೆ ಹಾಕಿ ಈಗ ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡಾಕತ್ತೀನಿ. ಕಡ್ಲೆ ಬ್ಯಾಳೆ ಮತ್ತು ಉದ್ದಿನ ಬ್ಯಾಳಿನ ಚೆನ್ನಾಗಿ ಫ್ರೈ ಮಾಡಬೇಕು, ಕೆಂಪಗಾಗೋವರೆಗೂ ಫ್ರೈ ಮಾಡ್ತಾ ಮಾಡ್ತಾ ಅದ್ರ ಕಲರ್ ಬರುತ್ತಾ. ಈಗ ನೋಡಿರಿ, ಒಂದು ಸ್ಪೂನಷ್ಟು ನಾನು ಜೀರಿಗೆನ ಹಾಕ್ಕೊಳಕತ್ತೀನಿ. ಜೀರಿಗೆನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀಟಾಗಿ ನಾವು ಎಲ್ಲದನ್ನು ಫ್ರೈ ಮಾಡಿ ಹಾಕಿ ಮಾಡಿದ್ರೆ ಸಾಂಬಾರು ಸೂಪರಾಗಿರ್ತೈತಿ. ಒಂದು ಅರ್ಧ ಸ್ಪೂನಷ್ಟು ನಾನು ಕಾಳು ಮೆಣಸನ್ನು ಹಾಕ್ಕೊಂಡಿನಿ. ಕಾಳು ಮೆಣಸು ಹಾಕೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ, ಹಾಗಾಗಿ ಖಾರವಾಗಿಯೂ ಚೆನ್ನಾಗಿರ್ತೈತಿ. ಇಲ್ಲಿ ನೋಡಿರಿ, ಒಂದು ಒಂದು ಟೇಬಲ್ ಸ್ಪೂನ್ ಅಂತಲೇ ಇಟ್ಕೋರಿ. ಒಂದು ಟೇಬಲ್ ಸ್ಪೂನಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಧನಿಯಾ ಕಾಳು ಮತ್ತು ಒಂದು ಒಂದು ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡೀನಿ. ಕರಿಬೇವು ಹಾಕೋದ್ರಿಂದ ಅದ್ರ ಟೇಸ್ಟ್ ಚೆನ್ನಾಗಿರುತ್ತೆ, ಘಮನೂ ಕೂಡ ಚೆನ್ನಾಗಿರುತ್ತೆ. ಧನಿಯಾ ಕಾಳನ್ನು ಕೂಡ ಕೆಂಪಗಾಗೋವರೆಗೂ ಹುರ್ಕೊಂಬಿಟ್ಟು ಇಲ್ಲಿ ನೋಡ್ಬೋದು, ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ನಾಲ್ಕರಿಂದ ಐದು ಇದು ಖಾರದ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ ಫ್ರೆಂಡ್ಸ್. ಅದೆಲ್ಲ ಫ್ರೈ ಆದಮೇಲೆ ಒಂದು ಸ್ಪೂನಷ್ಟು ಇದು ಗಸಗಸೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಈಗ ಅದೆಲ್ಲ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಟೈಮ್ ಹಿಡಿತೈತಿ, ಬಟ್ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿರಿ, ಲಾಸ್ಟಲ್ಲಿ ಒಂದು ಸ್ವಲ್ಪ ನಾನು ಇಂಗನ್ನು ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಇಲ್ಲಿ ನೋಡ್ಬೋದು ಫ್ರೆಂಡ್ಸು, ಈ ರೀತಿ ಕಲರ್ ಬರಬೇಕು, ಎಲ್ಲ ಕೆಂಪಗೆ ಹುರ್ಕೋಬೇಕು. ಹುರಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ಬಿಟ್ಟು ನಾನೀಗ ಅದನ್ನು ಸಣ್ಣ ಜಾರಿಗೆ ಹಾಕ್ಕೊಳಕತ್ತೀನಿ. ದೊಡ್ಡ ಜಾರಿಗೆ ಹಾಕಿದ್ರೆ ಏನಾಗುತ್ತೆ, ನೀಟಾಗಿ ಫೈನ್ ಪೌಡ್ರ್ ಆಗಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಚಿಕ್ಕದಾಗಿ ಸ್ವಲ್ಪ ಅವತ್ತಿನ ಪೂರ್ತಕ ಅಂತ ಮಾಡಿಕೊಂಡು ಫ್ರೆಶ್ಶಾಗಿ ಮಾಡಿ ಹಾಕ್ತೀವಿ ನೋಡಿರಿ, ಸಾಂಬಾರು ಟೇಸ್ಟಿಯಾಗಿ ಬರ್ತೈತಿ. ಅದಕ್ಕೆ ಫ್ರೆಶ್ಶಾಗಿ ಸ್ವಲ್ಪ ಸಣ್ಣದು ಮಿಕ್ಸಿ ಜಾರ್ ಒಳಗನ ಮಾಡ್ಕೊಂಡೀನಿ. ನೋಡ್ಬೋದು ಕಲರ್ ನೋಡಿರಿ ಎಷ್ಟು ನ್ಯಾಚುರಲ್ ಕಲರು, ಸೂಪರಾಗಿರ್ತೈತಿ ಸಾಂಬಾರು. ಬರ್ರಿ ಈಗ ಹೆಂಗೆ ಮಾಡೋದು ಸಾಂಬಾರು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ಥರ ಮಸಾಲೆ ರುಬ್ಬಿ ಮಾಡ್ತೀವಿ ನೋಡಿರಿ, ಸಾಂಬಾರು ಸೂಪರಾಗಿರ್ತೈತಿ ಇಡ್ಲಿ ಜೊತೆಗೆ. ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿನಿ ಅದೇ ಕಡಾಳ್ಗಿಗೆ. ಅದು ಎಣ್ಣೆ ಕಾದ್ಮೇಲೆ ಇಲ್ಲಿ ನೋಡಿರಿ ಒಂದು ಸ್ಪೂನಷ್ಟು ನಾನು ಸಾಸಿವೆನ ಹಾಕ್ಕೊಂಡಿನಿ. ಸಾಸಿವೆ ಹಾಕಿದ ಮೇಲೆ ಕರಿಬೇವು, ಕರಿಬೇವು ಹಾಕಿದ ಮೇಲೆ ನಾನು ಈರುಳ್ಳಿನ ಹಾಕ್ಕೊಳಕತ್ತೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಚಿಕ್ಕದು ಸಾಂಬಾರು ಈರುಳ್ಳಿ ಅಂತ ಬರುತ್ತೆ ನೋಡಿರಿ, ಅದನ್ನು ಸಹ ಹಾಕ್ಕೋಬೋದು ಇದ್ರ ಬದಲಿ. ಬಟ್ ನಮ್ಮ ಮನೇಲಿ ಸಾಂಬಾರು ಈರುಳ್ಳಿನ ಯಾವತ್ತೂ ಯೂಸ್ ಮಾಡಿಲ್ಲ, ತರೋದನ್ನೂ ಇಲ್ಲ. ಅದಕ್ಕೆ ನಾನು ಇದ್ದಿದ್ದ ಈರುಳ್ಳಿಯಲ್ಲೇ ಮಾಡ್ತೀನಿ ಸಾಂಬಾರು. ಅದಾದಮೇಲೆ ಎರಡು ಒಣ ಮೆಣಸಿನ್ಕಾಯಿನ ಎರಡು ಭಾಗ ಮಾಡಿ ಫ್ರೈ ಮಾಡಿದೆ. ಈಗ ನೋಡಿರಿ ಒಂದು ಮೀಡಿಯಮ್ ಸೈಜು ಟೊಮೆಟೊನು ಸಹ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಅದು ಫ್ರೈ ಮಾಡಿದ ಮೇಲೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಫಸ್ಟು ಒಂದು ಎರಡು ಸ್ಪೂನಷ್ಟು ಉಪ್ಪು ಹಾಕೀನಿ. ಆಮೇಲೆ ಒಂದು ಚಿಟಿಕೆಯಷ್ಟು, ಒಂದು ಕಾಲು ಟೀ ಸ್ಪೂನಷ್ಟು ಅಂತ ಅಂದ್ಕೊಳ್ರಿ, ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಈಗ ಅದು ಫ್ರೈ ಆದಮೇಲೆ ಆದಮೇಲೆ ನಾನು ನೋಡ್ಬೋದು ಮಸಾಲೆ ಪೌಡ್ರು ರುಬ್ಬಿದ್ನೆಲ್ಲ ಅದನ್ನ ಒಂದು ನಾಲ್ಕು ಸ್ಪೂನಷ್ಟು ಹಾಕ್ಕೊಳಕತ್ತೀನಿ. ನಾಲ್ಕು ಸ್ಪೂನು ಅಥವಾ ಮೂರು ಸ್ಪೂನು, ನಾವು ನಾಲ್ಕು ಜನಕ್ಕೆ ಜಾಸ್ತಿನೇ ಆಗಿತ್ತು ಬಿಡ್ರಿ ನಾನು ಮಾಡಿರುವಂಥ ಸಾಂಬಾರು. ಬೆಳಿಗ್ಗೆ ನಾವು ಇಡ್ಲಿ ಜೊತೆಗೆ ತಿಂದು ಬಾಕ್ಸಿಗೆ ಕೊಟ್ಟು ಕಳಿಸಿ ಒಂದು ಸ್ವಲ್ಪ ಉಳ್ದಿತ್ತು, ಅದನ್ನು ನಾವು ರಾತ್ರಿ ಅನ್ನ ಸಾಂಬಾರು ತಿಂದ್ವಿ. ಇಲ್ಲಿ ನೋಡಿರಿ ಪೌಡ್ರು ಒಂದು ಸ್ವಲ್ಪ ಏನಾದರೂ ಹಸಿ ಏನಾದರೂ ಇತ್ತಂದ್ರೆ ಅದನ್ನು ಕೂಡ ಫ್ರೈ ಮಾಡಿದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಟೊಮೆಟೊ ಆದಮೇಲೆ ಆ ಪೌಡ್ರು ಮೇ ಫ್ರೈ ಮಾಡಿದೆ. ಅದಾದಮೇಲೆ ಈಗ ನೋಡಿರಿ ಸ್ವಲ್ಪ ಒಂದು ಅರ್ಧ ಲಿಂಬೆಹಣ್ಣು ಹೋಳಷ್ಟು ಹುಣಸೆಹಣ್ಣು ನೆನೆ ಹಾಕಿದ್ದೆ ನಾನು ಮುಂಚೆನೇ, ಅದ್ರದ್ದು ರಸನೂ ಕೂಡ ಹಿಂಡಿ ಅದನ್ನು ಇವಾಗ ಫ್ರೈ ಮಾಡಿದೆ. ನೋಡಿರಿ ಈಗ ಎಣ್ಣೆ ಬಿಟ್ಕೊಂಬಂದೈತಿ ಸರಿಯಾಗಿ, ಎಲ್ಲ ಚೆನ್ನಾಗಿ ಫ್ರೈ ಆಗೈತಿ. ಈಗ ನೋಡ್ಬೋದು ನಾನು ಹೆಸರು ಬೇಳೆ ಮತ್ತು ತೊಗರಿ ಬೇಳೆನ ಕೂಗಿಸ್ಕೊಂಡಿದ್ನೆಲ್ಲ, ಚೆನ್ನಾಗಿ ಬೆಂದಿತ್ತು. ಆದ್ರೂ ಒಂದೊಂದು ಬ್ಯಾಳಿ ಥರ ಬಿಟ್ಟಿದ್ದೀನಿ, ಯಾಕಂದ್ರೆ ಚೆನ್ನಾಗಿರುತ್ತೆ. ತೀರೆ ನಾವು ಅದನ್ನು ಸ್ಮ್ಯಾಶ್ ಮಾಡಿದ್ರೆ ಸಾಂಬಾರು ಅಷ್ಟು ರುಚಿ ಇರಲ್ಲ, ಅದಕ್ಕೆ ಒಂದೊಂದು ಬ್ಯಾಳಿ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಂಗೆ ಹಾಕೀನಿ. ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿದ್ದೀನಿ ನೋಡಿರಿ. ಈಗ ಒಂದು ಗ್ಲಾಸಷ್ಟು ನಾನು ನೀರನ್ನು ಹಾಕ್ಕೊಂಡಿನಿ ಟೋಟಲ್, ಅದನ್ನು ತೊಳೆದು ಹಾಕಿ ಮಿಕ್ಕಿದ ನೀರನ್ನು ಹಾಕಿದ್ದು ನೋಡಿರಿ. ಅದಾದಮೇಲೆ ಈಗ ನಮ್ಗೆ ನೀರು ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳಕತ್ತೀನಿ. ಮತ್ತು ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಳಕತ್ತೀನಿ. ತೀರೆ ಗಟ್ಟಿ ಇರಬಾರ್ದು, ತೀರೆ ತೆಳುವಾಗಿಯೂ ಇರಬಾರ್ದು, ಒಂಥರ ಸೂಪ್ ಥರ ಇರಬೇಕು, ಅಷ್ಟು ಚೆನ್ನಾಗಿರ್ತೈತಿ ಫ್ರೆಂಡ್ಸ್ ಸಾಂಬಾರು. ನೋಡಿರಿ ಈಗ ಮಿಕ್ಸ್ ಮಾಡಕತ್ತೀನಿ. ಮಿಕ್ಸ್ ಮಾಡಿ ನೋಡಿದೆ ಉಪ್ಪಾಗೈತೋ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತು ಒಂದು ಸ್ಪೂನಷ್ಟು ನಾನು ಉಪ್ಪು ಹಾಕ್ಕೊಳಕತ್ತೀನಿ, ಒಂದು ಸ್ಪೂನ್ಗಿಂತ ಕಡಿಮೆ ಉಪ್ಪು ಹಾಕಿದ ಮೇಲೆ ಮಿಕ್ಸ್ ಮಾಡಿ ಈಗ ನಾನು ಮುಚ್ಚಳನ ಮುಚ್ಚಿಡಾಕತ್ತೀನಿ. ಒಂದು ಕುದಿ ಬರಬೇಕು. ಈಗ ಜಾಸ್ತಿನೂ ಕುದಿಸ್ಬಾರ್ದು, ಜಾಸ್ತಿ ಕುದಿಸಿದ್ವಿ ಅಂದ್ರೆ ನಾವು ಮಾಡ್ರಿ ರುಬ್ಬಿರ್ತೀವಲ್ಲ ಮಸಾಲೆ, ಅದ್ರದ್ದು ಪರಿಮಳ ಎಲ್ಲ ಹೋಗಿಬಿಡ್ತೈತಿ. ಹಾಗಾಗಿ ಜಾಸ್ತಿ ಕುದಿಸ್ಬಾರ್ದು. ಈಗ ಕುದಿ ಬಂದಮೇಲೆ ನಾನು ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಈಗ ನೋಡಿರಿ ಇಡ್ಲಿನೂ ರೆಡಿಯಾಗಿದ್ವು. ನಮ್ಮ ಮನೆಯವರು ಕೂಡ ಆಫೀಸ್ಗೆ ಹೋಗೋಕೆ ರೆಡಿಯಾಗಿದ್ದರು. ಹಾಗಾಗಿ ಇಡ್ಲಿ ಜೊತೆಗೆ ಸಾಂಬಾರು ಸೂಪರಾಗಿರುತ್ತೆ ಫ್ರೆಂಡ್ಸ್. ಆಮೇಲೆ ಏನಂದರೆ ಚಟ್ನಿ ಮಾಡ್ಕೆ ಕಾಯಿನೂ ಖಾಲಿಯಾಗಿತ್ತು, ಅದಕ್ಕೆ ಸಾಂಬಾರು ಮಾಡಿದ್ರಾಯ್ತು ಅಂಥೇಳಿ ಸಾಂಬಾರು ಮಾಡಿದೆ. ಸೂಪರಾಗಿತ್ತು. ಈಗ ಕುಂತಾರ ರೆಡಿಯಾಗಿ ಅವ್ರಿಗೆ ಕೊಡಾಕತ್ತೀನಿ ನೋಡ್ಬೋದು. ಪ್ರತಿದಿನ ಇದೇ ರೂಟೀನ್ ಇರುತ್ತೆ ಫ್ರೆಂಡ್ಸು, ಏನೋ ಬೇಜಾರು ಮಾಡ್ಕೋಬೇಡ್ರಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ.
ಚೆನ್ನಾಗೈತೆ.
ತಿನ್ನಿರಿ ಫಸ್ಟ್, ತಿಂದು ಹೇಳ್ರಿ
ಹ್ಞೂ, ತಿನ್ಕೊಂತ ಹೇಳ ಅಂತ.
ಕರೆಕ್ಟಾಗೈತಾ ಉಪ್ಪು ಖಾರ?
ಹ್ಞೂ, ಉಪ್ಪು ಖಾರ ಕರೆಕ್ಟ್ ಏನು ಹೇಳ ಅಂತ
ಕರೆಕ್ಟ್ ಹೇಳ್ರಿ ನೀವು. ಚಲೋ ಆಗಿದ್ರೆ ಚಲೋ ಆಗೈತೆ ಅಂತ ಹೇಳ್ರಿ. ಹ್ಞೂ ಚಲೋ ಆಗಿಲ್ಲ ಅಂತ ಚಲೋ ಆಗಿಲ್ಲ ಅಂತ ಹೇಳ್ರಿ.
ಚಲೋ.
ಒಂಚೂರು ಬೆಲ್ಲ ಹಾಕ್ಬೇಕು, ಬಟ್ ನೀವು ಬೆಲ್ಲ ಹಾಕಿದ್ರೆ ಇಷ್ಟಪಡಲ್ಲಲ್ಲ, ನಮಗೂ ಇಷ್ಟ ಆಗಲ್ಲ ಬೆಲ್ಲ ಹಾಕಿದ್ರೆ.
ಹ್ಞೂ
ಕಟ್ಲೆ ಬಾಕ್ಸಿಗೆ.
ಹ್ಞೂ ಹ್ಞೂ thank
ಹ್ಞೂ ಬಿಸಿ ಐತಿ ಭಾಳ, ಎರಡೂ ಬಿಸಿ, ಇಡ್ಲಿನೂ ಬಿಸಿ ಸಾಂಬಾರನು ಬಿಸಿ ಐತಿ. ಚಲೋ ಆಗೈತೆ.
ಹ್ಞೂ
ಈಗ ನೋಡ್ರಿ ಬಾಕ್ಸಿಗೆ ಹಾಕ್ತೀನಿ ಇಡ್ಲಿನ. ಇಡ್ಲಿ ಹಿಟ್ಟು ಒಂದು ಸ್ವಲ್ಪ ತೆಳು ಬಂದಿತ್ತ, ಹಾಗಾಗಿ ತೆಳ್ಳಗಾಗ್ಯಾವ ಅವು, ದಪ್ಪ ಆಗಿಲ್ಲ. ಚಹಾ ಕುದಿಯಾಕತ್ತೈತಿಲ್ಲ. ಬಾಕ್ಸ್ ಇದ್ರಾಗ ಐತೆ ನಿಮ್ದು?
ಹಾಂ, ಅಲ್ಲೇ ಮ್ಯಾಗೈತೆ ನೋಡು.
ಸಾಂಬಾರು ಹಾಕ್ತೀನಿ ನೋಡಿ ಫಸ್ಟ್. ಅಡುಗೆ ಮನೆ ಎಲ್ಲ ಹರಿಬಿಟ್ಟೈತಿ. Idli sambar ಮಾಡ್ರಾಗಿನ ಅಡುಗೆ ಮನೆ ಎಲ್ಲ ಸೇರಿ ಮಾಡಬೇಕು, ಕ್ಲೀನ್ ಮಾಡ್ಕೋಬೇಕು ಈಗ ನಾನು. ಪಾತ್ರೆ ಒಂದು ತೊಳೆದು ಕೊಟ್ಟಾರ ನೋಡ್ರಿ ಅಷ್ಟೇ, ಇನ್ನೇನಿಲ್ಲ, ಎಲ್ಲ ನಾನೇ ಮಾಡ್ಬೇಕು ಇವತ್ತು. ನಮ್ಮ ನಮಿತಾ ಮಾಡ್ತಾಳೆ, ಮಕ್ಕೊಂಡೈತೆ ಅದಿನ್ನ. ಎದ್ಲಂದ್ರೆ ಆಕಿನೂ ಈಗ ಮಾಡಲ್ಲ, ಎದ್ದು ಗುಟ್ಲೆ ಮಧ್ಯಾಹ್ನ ಮಾಡ್ತೀನಿ ಸಾಯಂಕಾಲ ಮಾಡ್ತೀನಿ ಅಂತ ಹೇಳಿದ್ರ. ಸಾಂಬಾರು ಅಂತ ಚಲೋ ಆಗೈತೆ ಅಂತಾರ. ನಾನು ಟೇಸ್ಟ್ ನೋಡೀನಿ, ಚೆನ್ನಾಗಾಗೈತಿ. ಇಡ್ಲಿ ಜೊತೆಗೆ ತಿಂದು ನೋಡ್ಬೇಕು. ಎಷ್ಟು ಹಾಕ್ಲಿ?
ಹಾಕು,
ಹಾಂ,
ಒಂದು ಆರು ಹಾಕು.
ಆರ ಸಾಕು.
ಹ್ಞೂ,
ಚಿಕ್ಕ ಚಿಕ್ಕ ಹೋದಾವ ಇವು. ನೀವೊಬ್ರನ
ಆರು ಹಾಕು ಸಾಕು,
ಸಾಲ ನೋಡಿ ಹೊಟ್ಟೆ ತುಂಬಲ್ಲ.
ಅಷ್ಟೇ ಸಾಕು.
ಬಾದಾಮಿ ಕಾಳು ನೆನೆ ಹಾಕಿದ್ವಾಗಲ್ಲ, ಇನ್ನೂ ತಿನ್ನಕ್ಕೆ ಟೈಮ್ ಇಲ್ಲ. ಎರಡು ಎಕ್ಸ್ಟ್ರಾ ಕಟ್ತೀನಿ.
ಹ್ಞೂ.
ನಿಮ್ದು ಡಬ್ಬಿ ಸಿಗಲಿಲ್ಲ,
ತಿನ್ನಂಗೈತನ ಅಲ್ಲೇ ಐತಿ, ಮ್ಯಾಗ ಐತಿ.
ನಮ್ಮಿ ಡಬ್ಬ ಕಟ್ಟೀನಿ ಈಗ. ನಮ್ಮಿ ತನ್ನ ಡಬ್ಬೆ ಕಟ್ಟಿರ್ತೀನಿ. ಸಾಂಬಾರು ಬಿಸಿ ಐತಿ ಫ್ರೆಂಡ್ಸ್. ನೋಡ್ರಿ, ಅವರಿಗೆ ಬಾಕ್ಸ್ ಕಟ್ಟಿದೆ. ಇಲ್ಲಿ ಚಾನು ಆಯಿತು. ಈಗ ನಾನು ಒಂದು ಬಾದಾಮಿ ಕಾಳು ತಿಂತೀನಿ. ಸುಲಿಬೇಕು ಅವನಿನ್ನು ಬಾದಾಮಿ ಕಾಳು. ಮುಖ ಅಂತ ಬೆಳಗ್ಗೆನ ತೊಳೆದು ಬಿಡ್ತೀನಿ. ಈಗ ಬಾದಾಮಿ ಕಾಳು ತಿಂದು ನಾನು ನಾಷ್ಟ ಮಾಡ್ತೀನಿ. ಆಲ್ರೆಡಿ ಆಲ್ರೆಡಿ ನಮ್ಮ ನಾವೇ ಎದ್ದು ಬಿಟ್ಟವ್ರಿ. ಎಷ್ಟಕ್ಕೊಂದು ಕೆಲಸ ಇವತ್ತು ಇನ್ನೂ ಹಾಗ ಐತಿ. ಒಂದೊಂದು ಸಲ ಮಾಡಿಕೊಡ್ತಾರೆ, ಒಂದೊಂದು ಸಲ ಹೋಗ್ಬಿಡ್ತಾರೆ. ಹಂಗೆ ಎಲ್ಲ ನಾನೇ ಮಾಡ್ಕೋಬೇಕು.
ಆಯ್ತಾ ಚಾ?
ಚಾ ಆಗೈತಿ, ಸೊಸೆ ತಗೋ. ಎಷ್ಟು ದೊಡ್ಡ ನೀರಾಗ ನೆನೆ ಹಾಕಿ ಉಬ್ಬಿ ಬಿಟ್ಟವು ನೋಡ್ರಿ. ಒಂದು ಐದು ಬಾದಾಮಿ ಕಾಳು ತಿಂತೀನಿ.
ನಾಳೆಂತ ಲೈಟ್ ಆಫ್ ಮಾಡಿ ಮಕ್ಕೋಬೇಕಂತ ನೋಡಿ ಪೂರ್ತಿ ಕತ್ಲೆ ಮಾಡ್ತಾರೆ ಇಡೀ ದೇಶನ.
ಯಾಕ ಏನಾಯ್ತಂತ
ಹ್ಞೂ ಈಗ ಈ ಇನ್ಫಾರ್ಮೇಷನ್ ಇದು ಮಾಡ್ಯಾನ ಹೋಮ್ ಮಿನಿಸ್ಟರ್.
ಯಾಕ
ನಮ್ಮ ಮೇಲಿಂತ್ರ ಅವರು ಏನಾರು ಹೊಡಿಬೇಕಂತಂದ್ರೆ ಲೈಟ್ ಕಾಣಿಸುತ್ತೆ ಪೈಲಟ್ಗೆ, ಮಿಸ್ ಮಿಸೈಲ್ಸ್ ಬಿಟ್ಬಿಡ್ತಾರೆ. ಅದಕ್ಕೆ ಪೂರ್ತಿ ಎಲ್ಲ ಒಂದೊಂದು ಒಂದೊಂದು ಇಂಪ್ಲಿಮೆಂಟ್ ಮಾಡ್ತಾಯಿದ್ರು.
ಇಲ್ಲಿವರೆಗೂ ಬರ್ತಾರ ಅವರು?
ಆಗ್ಬೋದು. ಹ್ಞೂ ಬರೋದಿಲ್ಲ.
ಈ ಕಡೆ ಮಾ ಬರೋಕ್ಕಾಗೋದೇ ಇಲ್ಲ ಅವರು.
ನಾರ್ತ್ ಸೈಡ್ ಜಾಸ್ತಿ, Punjab, U P, M P, Assam.
ಹಾಂ ಹಾಂ.
But ಹೇಳೋಕ್ಕಾಗಲ್ಲ, ಮಿಸೈಲ್ಸ್ ಬಂದ್ಬಿಟ್ಟು ಎಲ್ಲ ಮೂರುವರೆ ಸಾವಿರ ರೇಂಜ್, ಮೂರುವರೆ ಸಾವಿರ ಕಿಲೋಮೀಟ್ರ್ ರೇಂಜ್ ಒಳಗೆ ಬರುತ್ತೆ.
ಈಗ ನೋಡಿರಿ, ನಮ್ಮ ಮನೆಯವ್ರ ಆಫೀಸ್ಗೆ ಹೋದರು. ಅವ್ರು ಹೋದ್ಮೇಲೆ ನಾನು ಇಡ್ಲಿ ತಿಂದ್ಬಿಟ್ಟೆ. ಯಾಕಂದ್ರೆ ಬೇಗನೆ ತಿಂತಾಯಿದ್ದೀನಿ ಈಗ. ಲೇಟಾಗಿ ತಿಂದು ತಿಂದು ಎಲ್ಲ ಆರೋಗ್ಯನ ಹಾಳು ಮಾಡ್ಕೊಳೋದು ಬೇಡ ಅಂತೇಳ್ಬಿಟ್ಟು ಬೇಗ ತಿಂದು ಈಗೆಲ್ಲ ಸೋಫಾ ಕ್ಲೀನ್ ಮಾಡಿದೆ. ಹ್ಞೂ ಬಾ. ಹ್ಞೂ ಇದು ಜೊನ್ನಲ್ಲಿ ಯಾಕೆ ಬಿಟ್ಟೆ ನೋಡಿ. ಒಂಬತ್ತು ಒಂಬತ್ತು.
ಈಗ ನೋಡಿರಿ, ಹಾಸಿಗೆ ಎಲ್ಲ ಕ್ಲೀನ್ ಮಾಡಿ ಬಂದೆ. ನಮಿತಾ ಇನ್ನೂ ಮಲ್ಕೊಂಡಿದ್ಲು. ಅಷ್ಟರೊಳಗೆ ನವ್ಯನೂ ಎದ್ಲಲ್ಲ, ಮತ್ತು ಆಕಿನ ಅಲ್ಲಿ ಹೊರಗಡೆ ನಿಂದ್ರಿಸಿ ಬಂದೆ ನಾನಿಲ್ಲೇ. ಇಲ್ಲಿ ನೋಡ್ಬೋದು, ಅಡುಗೆ ಮನೆ ಎಲ್ಲ ಒಂದು ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತೇಳ್ಬಿಟ್ಟು ಕ್ಲೀನ್ ಮಾಡ್ಕೊಳಕತ್ತೀನಿ. ಇಡ್ಲಿ ಉಳಿದಿದ್ವಲ್ಲ, ಅವನ್ನ ಒಂದು ಬಾಕ್ಸಿಗೆ ತೆಗೆದಿಟ್ಟು ಮತ್ತು ಇಡ್ಲಿಗೆ ಒಂದು ಎರಡು ಒಬ್ಬಿ ಹಾಕಿಡಬೇಕು. ನಾನಿಲ್ಲಿ ಈ ರೀತಿ ಇಟ್ಟು ವಿಡಿಯೋ ಮಾಡಕತ್ತಿದ್ನೆ, ಕರೆಕ್ಟ್ ಬರ್ತಾ ಇರಲಿಲ್ಲ. ನಮಿತಾ ಎದ್ದು ಬಂದು ನೋಡಿದ್ಲು, ಅದು ಕರೆಕ್ಟ್ ಮಾಡಿ ಹೋದ್ಲು ನೋಡಿರಿ. ಈಗ ಇಡ್ಲಿ ಎಲ್ಲ ತೆಗೆದ್ಬಿಟ್ಟು ಮತ್ತೆ ಒಂದು ಎರಡು ಒಬ್ಬಿನ ಇಟ್ಟಿದ್ದೀನಿ ಇಲ್ಲಿ ನೋಡಿರಿ, ತೋರ್ಸಾಕತ್ತೀನಿ. ಮಿಕ್ಕಿದ್ವೆಲ್ಲ ನೀರು ಹಾಕಿ ನೆನೆ ಇಡಾಕತ್ತೀನಿ. ಇವು ಬಿಸಿಲಿಗೆ ಶೆಕೆ ಆಗ್ಬಿಡ್ತಾವೆ ನೋಡಿರಿ, ಒಣಗಿದ್ವು ಅಂದ್ರೆ ತಿಕ್ಕೋಕ್ಕಾಗಲ್ಲ. ಅದಕ್ಕೆ ಒಂದು ಪುಟ್ಯಾಗ ದೊಡ್ಡ ಕುಕ್ಕರ್ನ್ಯಾಗ ಬ್ಯಾಳೆ ಬೇಯಿಸ್ಕೊಂಡಿದ್ನಲ್ಲ, ಅದ್ರೊಳಗೆ ನೀರು ಹಾಕಿ ಫುಲ್ ಮುಳುಗಿಸಿಟ್ಟಿನಿ ಅವನ್ನ. ಎಲ್ಲ ಅಡ್ಗೆ ಮನೆ ಕ್ಲೀನ್ ಮಾಡ್ಕೊಳಕತ್ತೀನಿ ನೋಡಿರಿ. ಇಡ್ಲಿ ಸಾಂಬಾರು ಎಲ್ಲ ಮಾಡಿದ್ನಲ್ಲ, ಅದರದ್ದೆಲ್ಲ ಇದು ಬಿದ್ದಿತ್ತು, ಪುಡಿ ಮಾಡಿದ್ದು ಅವೆಲ್ಲ ಹುರಿದಿದ್ವು ಎಲ್ಲ ಬಿದ್ದಿತ್ತು. ಅದಕ್ಕೆ ಮ್ಯಾಲಿಡವು ಮ್ಯಾಲಿಟ್ಟು ನಮ್ಮ ಮನೆಯವ್ರಿಗೆ ಹಾಲು ತೊಂಬರಕ್ಕೆ ರೊಕ್ಕ ಕೊಟ್ಟಿದ್ನೆ, ಅದು ಮಿಕ್ಕಿದ ರೊಕ್ಕ ಅಲ್ಲೇ ಕೊಟ್ಟೋಗಿದ್ರು. ಮತ್ತು ಅದನ್ನು ತೆಗೆದು ಬಾಕ್ಸ್ನಾಗ ಹಾಕಿ ಮ್ಯಾಗಿಟ್ಟೆ ನೋಡಿರಿ. ಇಲ್ಲೆಲ್ಲ ಸಂಧಿ ಮುಂದ್ಯಾಗೆಲ್ಲ ನೀಟಾಗಿ, ಆಮೇಲೆ ಮಿಕ್ಸಿನೂ ಕೂಡ ಅಷ್ಟೇ, ಮಿಕ್ಸಿನೂ ನೀಟಾಗಿ ಒರೆಸ್ಕೊಂಡು ಇಡಾಕತ್ತೀನಿ. ಉಪ್ಪಿನ ಅವೆಲ್ಲ ನೀಟಾಗಿ ಹೊಂದಿಸ್ಕೊಂಡು, ಮಿಕ್ಸಿ ಸ್ವಲ್ಪ ಧೂಳಾಗಿತ್ತು, ಅದಕ್ಕೆ ಅದನ್ನು ಹಸಿ ಬಟ್ಟೆಲೇ ಒರೆಸ್ಕೊಂಡು ಇಟ್ಕೊಳಕತ್ತೀನಿ. ಆಮೇಲೆ ಮಸಾಲೆ ಡಬ್ಬಿಗೆಲ್ಲನೂ ಹಾಕಿಟ್ಟು ನೋಡಿರಿ. ಅದು ಎಲ್ಲ ಚೀಟು ಕಟ್ ಮಾಡಿದ್ದು ಸಣ್ಣ ಸಣ್ಣ ತುಂಡೆಲ್ಲ ತೆಳಗೆ ಬಿದ್ದಿದ್ವು, ಅವನ್ನೆಲ್ಲ ತೆಗೆದು ವಾಷಿಂಗ್ ಮಿಷಿನ್ಗೆ ಹಾಕಿದೆ, ಇದು <laughs> ಡಸ್ಟ್ಬಿನ್ನಿಗೆ ಹಾಕಿದೆ. ಇಷ್ಟೆಲ್ಲ ಆಯಿತು ಫ್ರೆಂಡ್ಸ್ ಬೆಳಗಿನ ಲಾಗು. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching.